43ನೇ ವಯಸ್ಸಿಗೆ ಈ ಪ್ಯಾನ್ ಇಂಡಿಯಾ ಸಿನಿಮಾಗಳಲ್ಲಿ ನಟಿಸಿ ಸೈ ಎನಿಸ್ಕೊಂಡಿರುವ ನಮ್ಮ ಹೀರೋಯಿನಿ ಅನುಷ್ಕಾ ಶೆಟ್ಟಿಯವರು 43ನೇ ವಯಸ್ಸಿಗೆ ಈ ಒಂದು ಹಸೆಮಣೆ ಏರ್ತಾರೆ. ಅದು ಯಾರಪ್ಪ, ವರ ಯಾರು, ಗಂಡು ಯಾರು? ಯಾಕಂದ್ರೆ ಈ ಒಂದು ಕೆಲವು ತಿಂಗಳ ಹಿಂದೆ, ಕೆಲವು ವರ್ಷಗಳ ಹಿಂದೆ ಒಂದು ಸುದ್ದಿ ಹರಿದಾಡಕತ್ತಿತ್ತು. ನಮ್ಮ ಬಾಹುಬಲಿ ಪ್ರಭಾಸ್ ಅವರು ಈ ಒಂದು ಅನುಷ್ಕಾ ಶೆಟ್ಟಿ ಮತ್ತು ಪ್ರಭಾಸ್ ಅವರು ಜೋಡಿ ಸೂಪರಾಗಿರುತ್ತೆ, ಇವರು ಮದುವೆ ಆದ್ರಪ್ಪ ಅಂದ್ರೆ ವೃತ್ತಿ ಜೀವನ ಇನ್ನೂ ಸಖತ್ತಾಗಿರುತ್ತೆ ಅಂತೇಳಿ ಫ್ಯಾನ್ಸ್ ಆಗಿರ್ಬೋದು, ಕೆಲವು ಸಿನಿ ತಾರೆಯರು ಎಲ್ಲರೂ ಮಾತಾಡ್ಕೊತ ಇದ್ರು. ಈಗ ಅದು ಅಂಕರು ಯಾವುದಂಕರು ಎಷ್ಟರ ಮಟ್ಟಿಗೆ ಸತ್ಯ ಐತಿ, ಎಷ್ಟರ ಮಟ್ಟಿಗೆ ಸುಳ್ಳು ಐತಿ ಗೊತ್ತಿಲ್ಲ. ಈಗ ಇನ್ನೊಂದು ಹರಿದಾಡಕತ್ತೈತಿ. ಏನಪ್ಪ ಅಂತಂದ್ರೆ ನಮ್ಮ ಅನುಷ್ಕಾ ಶೆಟ್ಟಿ ಅವರು, ಯಾಕಂದ್ರೆ ಅದು ನೀವೆಲ್ಲ ನೋಡಿರ್ಬೋದು, ಅರುಂಧತಿ ಸಿನಿಮಾ ಆಗಿರ್ಬೋದು, ರುದ್ರಮಾದೇವಿ, ಒಟ್ಟು ಇವೆಲ್ಲ ಸಿನಿಮಾಗಳಲ್ಲಿ ಸೂಪರ್ ಹಿಟ್ ಸಿನಿಮಾಗಳು ಕೊಟ್ಟಂಥ ನಮ್ಮ ಅನುಷ್ಕಾ ಶೆಟ್ಟಿ ಅವರು ಅಷ್ಟು ಸೂಪರ್ ಹಿಟ್ ಸಿನಿಮಾ ಕೊಟ್ಟರು ಅವರು. ಯಾಕಂದ್ರೆ ಬಾಹುಬಲಿ 1, 2 ಅದರಲ್ಲಿ ಸಖತ್ತಾಗಿ ಆ್ಯಕ್ಟಿಂಗ್ ಮಾಡ್ಯಾರ. ಯಾಕಂದ್ರೆ ಸೂಪರ್ ಹಿಟ್ ಸಿನಿಮಾನೂ ಹೌದು, ಇದು ಪ್ಯಾನ್ ಇಂಡಿಯಾ ಸಿನಿಮಾ. ಯಾಕಂದ್ರೆ ಸಖತ್ತಾಗಿರುವಂಥ ಸಿನಿಮಾಗಳು, ಯಾಕಂದ್ರೆ ಆಲ್ಮೋಸ್ಟ್ ಸಿನಿಮಾಗಳಲ್ಲಿ ಅಭಿನಯಿಸಿ ಸಹಿ ಎನಿಸ್ಕೊಂಡ್ರು ಅವರು ನಮ್ಮ ಅನುಷ್ಕಾ ಶೆಟ್ಟಿ ಅವರು. ಯಾಕಂದರೆ ಇದು ನಮ್ಮ ಕನ್ನಡ ನಾಡಿನಲ್ಲಿ ಹುಟ್ಟಿ ಇದೇ ಮಂಗಳೂರಿನಲ್ಲಿ ಜನಿಸ್ತಕ್ಕಂಥ ನಮ್ಮ ಅನುಷ್ಕಾ ಶೆಟ್ಟಿ ಅವರು ಈ ಒಂದು ಯಾಕಂದ್ರೆ ಒಂದು ಟಾಲಿವುಡ್ನಲ್ಲಿ ಒಂದು ಮಿಂಚಿದ್ದಾರೆ ಅಂತಂದ್ರೆ ತಪ್ಪಾಗಲಾರದು. ಈಗ ಅನುಷ್ಕಾ ಶೆಟ್ಟಿ ಅವರು ಈ ಒಂದು ಕ್ರಿಕೆಟಿಗ, ಖ್ಯಾತ ಕ್ರಿಕೆಟಿಗನ ಜೊತೆ ಮದುವೆ ಆಗ್ತಾರ ಅಂತೇಳಿ ಸುದ್ದಿ ಹರಿದಾಡಕತೈತಿ. ಯಾಕಂದ್ರೆ ನೀವೆಲ್ಲ ಮುಂಚೆ ನೋಡಿರ್ಬೋದು. ಯಾಕಂದ್ರೆ ಇದು ಬಂದಿರೋ ಮಾಹಿತಿ ಪ್ರಕಾರ ಏನಪ್ಪ ಅಂತಂದ್ರೆ ಇವ್ರು ಗ್ಯಾರಂಟಿ 43ನೇ ವಯಸ್ಸಿಗೆ ಹಸಿಮನೆ ಏರೋದಕ್ಕೂ ಫಿಕ್ಸ್, ಹಸಿಮನೆ ಏರೋದಕ್ಕೆ ಎಲ್ಲ ಫಿಕ್ಸ್ ಅಂತೇಳಿ ಎಲ್ಲ ಸಿನಿ ತಾರೆಯರು ಮಾತಾಡ್ಕೊಳಕತ್ತಾರ. ಆದರೆ ಈ ಖ್ಯಾತ ಕ್ರಿಕೆಟಿಗ ಯಾರು ಗೊತ್ತಿಲ್ಲ. ಅದಕ್ಕೆ ಖ್ಯಾತ ಕ್ರಿಕೆಟಿಗ ಜೊತೆ ಮದುವೆ ಆಗ್ತಾರಂತೆ, ಅವ್ರ ಮನೆಯಲ್ಲಿ ಒಪ್ಪಿದ್ದಾರೆ. ಯಾಕಂಗೆ ಕ್ರಿಕೆಟಿಗ ಖ್ಯಾತ ಕ್ರಿಕೆಟಿಗನ ಅವ್ರ ಮನೆಯಲ್ಲಿ ಒಪ್ಪಿಗೆ ಇದೆ, ಇವ್ರ ಮನೆಯಲ್ಲಿ ಒಪ್ಪಿಗೆ ಇದೆ. ಮತ್ತು ಇವು ಮತ್ತು ಮದುವೆ ಯಾವಾಗ, ಮದುವೆ ಯಾವಾಗ ಅಂತೇಳಿ ಎಲ್ಲರೂ ಕೇಳ್ತಾಯಿದ್ರು. ಆದರೆ ಎಷ್ಟರ ಮಟ್ಟಿಗೆ ಸತ್ಯ ಐತಿ, ಎಷ್ಟು ಮಟ್ಟಿಗೆ ಸುಳ್ಳು ಐತಿ ಗೊತ್ತಾಗಬೇಕಪ್ಪ ಅಂತಂದರೆ ಇನ್ನು ಕೆಲವು ತಿಂಗಳು ನಾವೆಲ್ಲರೂ ಕಾಯಲೇಬೇಕು. ಯಾಕಂದರೆ ಈಗ 43ನೇ ವಯಸ್ಸಿಗೆ ನಮ್ಮ ಅನುಷ್ಕಾ ಶೆಟ್ಟಿ ಅವರು ವೃತ್ತಿ ಜೀವನ ಅಂದ್ರೇನು, ಸಾರಿ ಸರ್, ಈ ಒಂದು ಹಸೆಮಣೆ ಏರೋ ಮೂಲಕ, ಈ ಒಂದು ಮದುವೆ ಆಗೋ ಮೂಲಕ, ಒಂದು ಎಲ್ಲರೂ ಮನೆ ಮಾತಾಗುವ ಮೂಲಕ, ಹಸೆಮಣೆ ಏರೋ ಮೂಲಕ ಎಲ್ಲರೂ ಮನೆ ಮಾತಾಗ್ತಾ ಇದ್ದಾರೆ. ಆದಷ್ಟು ಬೇಗ ಹಸೆಮನೆಗೆ ಅವರು ಏರಲಿ ಅಂತೇಳಿ ಹೇಳ್ತೀನಿ ನಾನು. ಆದಷ್ಟು ಒಂದು ಯಾರೇ ಆಗಲಿ, ಖ್ಯಾತಿ ಕ್ರಿಕೆಟಿನ ಆ ಕ್ರಿಕೆಟಿಗ ಜೊತೆ ಆಗಲಿ, ಮತ್ತು ಒಳ್ಳೆ ಮತ್ತು ಪ್ರಭಾಸ್ ಅವ್ರ ಜೊತೆ ಆಗಲಿ, ನೋಡೋಣಂತೆ ಎಷ್ಟರ ಮಟ್ಟಿಗೆ ಸುಳ್ಳು ಐತಿ, ಎಷ್ಟರ ಮಟ್ಟಿಗೆ ಸತ್ಯ ಐತಿ, ಯಾವ ಗಂಡಂಕರು ಯಾರಿಗೂ ಗೊತ್ತಿಲ್ಲ. ನೋಡೋಣಂತೆ ಎಷ್ಟರ ಮಟ್ಟಿಗೆ ಸತ್ಯ ಐತಿ, ಎಷ್ಟರ ಮಟ್ಟಿಗೆ ಸುಳ್ಳು ಐತಿ. ನಾವೆಲ್ಲೂ ಇನ್ನೂ ಸ್ವಲ್ಪ ಕೆಲವು ತಿಂಗಳು ಕಾಯಲೇಬೇಕು ಅಂತ ಹೇಳ್ತೀನಿ ನಾನು. ನಾನು ಏನಾದ್ರು ತಪ್ಪಾದ್ರಿಂದ ದಯವಿಟ್ಟು ಎಲ್ಲರೂ ಕ್ಷಮೆ ಕೇಳ್ತೀನಿ. ಮತ್ತೊಂದು ವಿಡಿಯೋ ಸಿಗ್ತೀನಿ, ಎಲ್ಲರಿಗೂ ನಮಸ್ಕಾರ.